ಕರ್ನಾಟಕ ಸರ್ಕಾರ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಪುತ್ತೂರು, ಸರ್ಕಾರಿ ಪ್ರೌಢಶಾಲೆ ಮಣಿಕ್ಕರ ಇವರ ಸಹಯೋಗದೊಂದಿಗೆ ಪುತ್ತೂರು ತಾಲೂಕು ಮಟ್ಟದ ಪ್ರೌಢ ಹಾಗೂ ವಿಭಾಗದ ಬಾಲಕ ಬಾಲಕಿಯರ ವಾಲಿಬಾಲ್ ಪಂದ್ಯಾಟ ಆಗಸ್ಟ್ 2ನೇ ಸೋಮವಾರದಂದು ಕೊಳ್ತಿಗೆ ಗ್ರಾಮದ ಮಣಿಕ್ಕರ ಸರ್ಕಾರಿ ಪ್ರೌಢಶಾಲಾ ಮೈದಾನದಲ್ಲಿ ನಡೆಯಿತು. ಈ ಪಂದ್ಯಾಟದಲ್ಲಿ ಬಾಲಕರ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನ ಪುತ್ತೂರು ಪಂಗ್ಲಾಯಿ ಬೆಥನಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದೆ. ಇನ್ನು ಈ ಪಂದ್ಯಾಟದಲ್ಲಿ ಉತ್ತಮ ಅಟ್ಯಾಕರ್ ಆಗಿ ಬೆಥನಿ ಶಾಲೆಯ ಅನೀನ್, ಉತ್ತಮ ಪಾಸರ್ ಆಗಿ ಬೆಥನಿಯ ಮಹಮ್ಮದ್ ಶಾನ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ತಂಡದ ಆಟಗಾರರಾದ ಲೂತ್, ಅನೀನ್, ಸವಾದ್, ರಿಫಾನ್, ಶಹಜಾದ್, ಶಿಯಾಜ್, ಶಾನ್, ಗಗನದೀಪ್, ಆಕಾಂಕ್ಷ, ಪ್ರಥಮ್, ಇಶಾನ್, ಜೈಸನ್ ಮುಂತಾದವರು ಉತ್ತಮ ಪ್ರದರ್ಶನವನ್ನ ಕೂಡ ನೀಡಿದ್ದಾರೆ. ಈ ತಂಡಕ್ಕೆ ಶಾಲಾ ದೈಹಿಕ ಶಿಕ್ಷಕರಾದ ಹರೀಶ್, ನಿರಂಜನ್ ಮತ್ತು ಅಕ್ಷಯ್ ರವರು ತರಬೇತಿಯನ್ನ ನೀಡಿದ್ದಾರೆ. ಶಾಲಾ ಶಿಕ್ಷಕಿ ಭಗಿನಿ ಸುನಿತಾ ಮತ್ತು ಶ್ರೀಮತಿ ಫ್ಲೋರಿನ್ ಡಿಸೋಜಾರವರು ವ್ಯವಸ್ಥಾಪಕಿಯಾಗಿ ಸಹಕರಿಸಿದ್ರು. ಶಾಲಾ ಮುಖ್ಯೋಪಾಧ್ಯಾಯಿನಿ ಭಗಿನಿ ಶಾಂತಿ ಆಗ್ನಿಸ್ ಬಿಎಸ್ ಅವರು ತಂಡಕ್ಕೆ ಶುಭ ಹಾರೈಸಿದ್ರು. ಇನ್ನು ಭಗಿನಿ ರೀಮಾರವರು ಹಾಜರಿದ್ದರು.
7-5, 7-5.
ಜಯಗಳಿಸಿರುವಂತಹ ಬೆಥನಿ ಪಾಂಗ್ಲಾಯಿ ತಂಡ ಹಾಗೂ ಈ ತಂಡಕ್ಕೆ ಕೋಚ್ ನೀಡಿದಂತಹ ಶ್ರೀಯುತ ಅಕ್ಷಯ್, ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿ ಕೂಡ ಹೌದು. ಅಕ್ಷಯ್ ಇದೇ ಮೈದಾನದಲ್ಲಿ ಆಡಿರುವಂತಹ ಯಾವುದೇ ಪಂದ್ಯಾಟದಲ್ಲಿ ಬೆಥನಿ ಶಾಲೆಯ ಎಲ್ಲ ತಂಡಗಳು ವಿವಿಧ ನಮ್ಮ ಶಾಲೆಯ ಪಕ್ಕದಲ್ಲಿರುವಂತಹ ಪಾಲ್ತಾಳ.